ರಾಧಾ, ಏನಜ್ಜಿ? ಇವ ಅದೇನು ಓಡ್ನಿ ಸಿಗಾಕೊಂಡು ಏನು ಆ ಸಿರಿ ಮೇಲೆ? ಎಲ್ಲರೂ ಚೂಡಿದಾರದ ಮೇಲೆ ಒಡ್ನಿ ಹಾಕೊಂಡು ಅಡ್ಡಾಡ್ತಾರ, ನೀನೇನ ಯವ್ವ ಸಿರಿ ಮೇಲೆ ಒಡ್ನಿ ಹಾಕೊಂಡು ಅಡ್ಡಾಡ್ತೀಯಲ್ಲ? ಅಯ್ಯೋ ಬಿಡ್ರಿ ಅಜ್ಜಿ, ನಾನು ಓಡ್ನಿ ಬಗ್ಗೆ ನೀವು ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ ನೋಡ್ರಿ. ಯಾಕ? ಅದ್ರ ಹಿಂದ ಒಂದು ದೊಡ್ಡ ಕತಿನ ಐತಿ. ಅಯ್ಯ, ಏನ್ ದೊಡ್ಡ ಫಿಲ್ಮ್ ಸ್ಟಾರ್ ಓಡ್ನಿ ಹಿಂದ ದೊಡ್ಡ ಕತಿ ಐತಂತ ಏನಂತದ್ ಹೇಳ, ನಾವು ಒಂದಿಟ್ಟು ಕೇಳ್ತೇವೆ. ಅಜ್ಜಿ, ಅದು ಅಂಥದ್ದು ಏನು ದೊಡ್ಡ ಫಿಲ್ಮ್ ಸ್ಟಾರ್ ಗತೆ ಚೋರಿ ಇಲ್ಲ. ಏನು ಇದ್ರ ಹಿಂದ ಕತಿ ಐತಂದ್ರ, ನನ್ನ ಗಂಡ ಯಾರ್ದಾರ ಓಡ್ನಿ ಕತ್ಕೊಂಬಂದು ಕೊಟ್ಟಿದ್ನೆ ನಿನಗ? ಅಜ್ಜಿ ಏನ್ರಿಪ್ಪ ನೀವು, ನನ್ನ ಗಂಡ ನಿಮ್ಗೇನು ಕಳ್ಳ ಕಂಡಂಗೆ ಕಾಣ್ತಾನ? ಅಲ್ಲ, ಈ ನಮ್ನಿ ನೀನು ದಿನ ದಿನ ಇದನ್ನ ಓಡ್ನಿ ಸಿಗ ಹಾಕೊಂಡು ಬರ್ಬೇಕಂದ್ರ ಅದ್ರ ಹಿಂದೆ ಒಂದು ಏನಾರ ದೊಡ್ಡ ಕತಿನೇ ಇರ್ಬೇಕಲ್ಲ, ಸ್ಪೆಷಲ್ ಕತಿ ಇರ್ಬೇಕದು. ನೀವು ಮಧ್ಯೆ ಬಾಯಿ ಹಾಕಲ್ಲ ಅಂದ್ರೆ ಹೇಳ್ತೇನೆ ನೋಡ್ರಿ, ಇಲ್ಲಾಂದ್ರೆ ನನಗೆ ಕೆಲ್ಸದವು ನಾ ಮಾಡ್ತೇನೆ. ಹೇಳುವ, ನಿಂದು ಒಂದು ಕತಿ ಕೇಳಬಿಡ್ತೇನೆ. ನಾವು ಮೊದ್ಲಿಗೆ ಮದುವೆ ಆಗಿದ್ವಲ್ಲ, ಆವಾಗ ನನ್ನ ಗಂಡ ಕೊಡ್ಸಿದ್ದಿದ್ದು. ಮದುವೆ ಆದಾಗ ಕೊಡ್ಸಿದ್ದು. ಎಲ್ಲರೂ ಸೀರೆ ಪಾರಿ ಕೊಡಿಸ್ತಾರವ, ನಿನ್ ಗಂಡೇನ ಓಡ್ನಿ ಕೊಡ್ಸೈತಿ? ಅಜ್ಜಿರಿ ಸೀರೆನೂ ಕೊಡ್ಸ್ಯಾರ್ರಿ. ಯವ್ವ ಸೀರೆ ಕೊಡ್ಸಿಲ್ ತಗೋ, ಸೀರೆ ಕೊಡ್ಸಿದ್ದಿದ್ರಿ ಈಗ ದಿನಾ ಸೀರೆ ಮೇಲೆ ಇನ್ನೊಂದು ಸೀರೆ ಸುತ್ಕೊಂಡ್ ಬರ್ತಿದ್ದೇನ. ಏನ್ ಈ ಓಡ್ನಿ ಬದಲು ದಿನಾ ಅದ ಒಂದ್ ಸೀರೆ ಉಟ್ಕೊಂಡು ಉಟ್ಕೊಂಡು ಬರ್ತಿದ್ದೇನ. ಆ ಮತ್ತಿನ್ನೇನ, ಇದನ್ನ ದಿನಾ ಯಾವ್ದ ಸೀರೆ ಉಟ್ಕೊಂಡ್ ಬಂದ್ರು ಅದ್ರ ಮೇಲೆ ಹಾಕೊಂಡ್ ಬರ್ತಿದ್ದಿ. ಅದ ಒಂದ್ ವೇಳೆ ನಿನ್ ಗಂಡ ಏನಾರ ಸೀರೆ ಕೊಡ್ಸಿದ್ದ ಅಂತ ಇಟ್ಕೋ, ಹಿಂಗ ಇದ್ರ ಮೇಲೆ ಹೆಂಗ್ ಲವ್ ಐತಲ್ಲ ನಿನಗ, ಆ ಸೀರೆ ಮೇಲೂ ಇರ್ತಿತ್ತಲ್ಲ, ಅವಾಗ ದಿನ ಅದ್ ಒಂದ ಸೀರೆ ಹಾಕೊಂಡು ಅಡ್ಡಾಡ್ತಿದ್ದೇನ, ಹೌದಲ್ಲ? ಯಾವ ಯಾವ ಏನಂತ ಹೇಳಿ ಮಾತಾಡ್ತೀರಿ ಅಜ್ಜಿ? ದಿನಾ ಒಂದ ಸೀರೆ ಉಟ್ಕೊಂಡ್ ಬಂದ್ರ ಇರ್ತತೇನ್ರಿ ಅದು? ಓ ಯಾಕಾರ ಹಾಕೋದ್ ಬೇಡ ಅದನ್ನ. ಅದಕ್ಕೆ ಹೇಳಿದ್ವಾ. ಸರಿ ಏನಂತ ಹೇಳಿ ಮೊದ್ಲು ಕೆಲ್ಸದವಲ್ಲ ಮತ್ತ ಬಯಸ್ಕೊಳ್ಳೋ ಕೆಲಸ ಆಗಿತ್ವಾ. ಅದ ಹೇಳಿದ್ನಲ್ಲೇನ್ರಿ ಅಜ್ಜಿ, ನನ್ನ ಗಂಡ ನಾನು ಮೊದ್ಲಿಗ ಹೊರಗೆ ಹೋಗಿದ್ವಿ. ಅಂದ್ರ ಮದುವೆ ಆದ ಕೂಡಲೇ ಹೊರಗೆ ಹೋಗಾರಲ್ರಿ ಎಲ್ಲಾರು. ಏನ ನೀವು ಹನಿಮೂನ್ಗೆ ಹೋಗಿದ್ರನ? ಹ್ಞೂ ರೀ ಅಜ್ಜಿ, ನಾವು ಹನಿಮೂನ್ಗೆ ಹೋಗಿದ್ವಿ. ಓ ಭಾರಿ ಐತಿ ಬಿಡವ ನಿಮ್ದು ಕತಿ. ಅವಾಗ ಅಲ್ಲೇ ಎಷ್ಟಾಕಂದು ಐಟಮ್ ಮಾರಕ್ಕಿಟ್ಟಿದ್ದಿರ್ರಿ. ಅವಾಗ ನಾನು ನನ್ನ ಗಂಡಗ ಏನಾರ ಕೊಡಿಸ್ರಿ ಅಂತಂದೆ. ಮದುವೆ ಆದ್ಮೇಲೆ ಮೊದಲನೇ ಬಾರಿ ಹೊರಗೆ ಬಂದೇವಾ ಅಡ್ಡಾಡಕ, ಅದ್ರ ನೆನಪಿಗೆ ಏನಾರ ಕೊಡಿಸ್ರಿ ಅನ್ಯ. ಅದಕ್ಕೆ ಅವರು ಎಲ್ಲಾ ಕಡೆ ಓಡಾಡಿದ್ರಿ. ಅಲ್ಲಿ ಇದ್ದಿದ್ದ ಎಲ್ಲ ಐಟಮಲ್ಲೂ ರೇಟು ಭಾಳ ದುಬಾರಿ ಅಂದ್ರೆ ದುಬಾರಿ ರೀ. ಪಾಪ ನನ್ನ ಗಂಡನ ಹತ್ರ ರೊಕ್ಕ ಇರಲಿಲ್ಲ. ನಾ ಬೇರೆ ಕೇಳಿಬಿಟ್ಟಿದ್ನೆ, ಮೊದಲನೇ ಬಾರಿ ಬಂದೇವಿ ಏನಾರ ಕೊಡಿಸ್ರಿ ಅಂಥೇಳಿ. ನನ್ನ ಗಂಡನ ಹತ್ರ ರೊಕ್ಕ ಕಮ್ಮಿ ಐತಿ, ಈ ಕಡೆ ಹೇಳಕ್ಕೂ ಬರವಲ್ದು ಬಿಡಾಕು ಬರವಲ್ದು ಅವಂಗ. ಕನಿಗ ಇದು ಒಡ್ನಿದು ಭಾಳ ರೇಟ್ ಕಮ್ಮಿ ಐತಂತ್ರಿ. ಓ ಹೌದೇನ? ಅದಕ್ಕೆ ಇದನ್ನ ತೆಗೆಸ್ಕೊಟ್ಟಾರಿ. ಆಮೇಲೆ ಮನೆಗೆ ಬಂದ್ಮೇಲೆ ಹಿಂಗೆ ಹಿಂಗೆ ಆಗಿತ್ತು ನೋಡು, ನೀ ಕೇಳ್ಬಿಟ್ಟಿ, ನಿನ್ನ ಮ್ಯಾಲಿನ ಪಿರುತಿಗ ಇಲ್ಲ ಅನ್ನಕ್ಕಾಗ್ದ ಇದ್ದಿದ್ ರೊಕ್ಕದಾಗ ಕೊಡ್ಸಿದೆ ನೋಡುವ ಅಂತ ಅಂದ. ಅವಾಗ ನನಗೆ ನನ್ನ ಗಂಡನ ಮೇಲೆ ಫುಲ್ ಲವ್. ಓ ಹೌದೇನೋ, ಭಾರಿ ಆತ್ ಬಿಡು. ಅಂದ್ರೆ ನಿನ್ ಗಂಡ ನಿನ್ಗ ಭಾಳ ಚಂದ ನೋಡ್ಕೊಂತಾನ ಅನ್ನೋಂಗಾತು. ಹ್ಞೂನ್ರಿ, ನನ್ನ ಗಂಡಗ್ ನಾನಂದ್ರ ಪಂಚ ಪ್ರಾಣ. ನಾ ಕೇಳಿದ್ರೆ ಜೀವನೂ ಕೊಡ್ತಾನ ಅಂತ ಗಂಡನ್ ಪಡಿಬೇಕಂದ್ರ ಭಾಳ ಅಂದ್ರ ಭಾಳ ಪುಣ್ಯ ಮಾಡೇನ್ ನಾನು. ಪಾಪ ಅವ ನನ್ನ ಸಲುವಾಗಿ ಅಷ್ಟೆಲ್ಲ ಮಾಡ್ಯಾನ. ಮತ್ತು ದಿನ ನಾನು ಇದನ್ನ ಹಾಕೊಂಬಂದ್ರ ಅವಾಗ ನಾವು ಹೋಗಿದ್ದು ನೆನಪಿರ್ತೈತಿಲ್ಲ ನಮಗೆ, ಅದಕ್ಕೆ ದಿನ ಈ ನೆನಪು ಬರಲಿ ನನ್ಗೆ ನನ್ನ ಗಂಡಗ ಅಂಥೇಳಿ ಹಾಕೊಂಡು ಅಡ್ಡಾಡ್ತೇನೆ ನೋಡ್ರಿ. ಹೌದೇನ್ವಾ, ಭಾಳ ಚಲೋ ಆತ್ ತಗೋ. ಹಿಂಗೆ ಚಂದಾಗಿರ್ರಿ ಯಾವಾಗ್ಲೂ. ಈಗ ಗೊತ್ತಾತ್ ಬಿಡವ ಈ ಓಡ್ನಿಯಿಂದ ಇಷ್ಟು ದೊಡ್ಡದೊಂದು ಚಲೋ ಕತಿ ಐತ ಅಂಥೇಳಿ. ಮತ್ತು ನಾ ಹಾಕೊಂಬರೋದೇನಾರು ತಪ್ಪೈತೇನ್ರಿ ಹೇಳ್ರಿ ನೋಡೋಣ. ಇಲ್ಲ ಬಿಡವ, ಏನು ತಪ್ಪಿಲ್ಲ.
ಆತ್ ನಡಿ, ಈಗ ಅಲ್ಲಿ ಮತ್ತೆ ಸಾಹೇಬ್ರು ಬಂದ್ರೆ ಬಾಯಿ ಸಿಕ್ಕಂಗೆ ಬೈತಾರ. ಸಾಹೇಬ್ರಿಗಿಂತ ಸಾಹೇಬ್ರ ಹೆಂಡತಿದ ಭಾಳ ದೊಡ್ಡ ಕತಿ ಆಕೈತಿ. ಅಂದಂಗ ಯಾರನ್ನ ಕರ್ಕೊಂಬಂದಾರಲ್ರಿ? ಅದು ಪ್ರೀತಿ ಅವರ ಅದಾರಲ್ಲ, ಅವ್ರ ಮನ್ಯಾಗಿನವ್ರ ಅಂತ. ಓ ಹೌದೇನ್ರಿ? ಹಂಗಾರೆ ನಾವು ಇವತ್ತು ಸ್ಪೆಷಲ್ ಅಡ್ಗೆ ಮಾಡಿದ್ದು ಚಲೋನ ಆತ್ ಹೌದಲ್ರಿ? ಹ್ಞೂ ಚಲೋನ ಆತ. ನಡಿ ನಡಿ, ದೊಡ್ಡ ದೊಡ್ಡ ಡೈನಿಂಗ್ ಟೇಬಲ್ ಮೇಲೆ ಎಲ್ಲ ಅಡ್ಗೆ ಹೊಂದಿಸು, ಎಲ್ಲರಿಗೂ ಊಟಕ್ಕೆ ನೀಡೋಣ. ಅಂದಂಗ ಅವ್ವಾರೇನ ಬಿದ್ದಾರಂತ ಪಾಪ. ಹೌದೇನಾ ಅಜ್ಜಿ? ಏನಾಗೈತಂತ? ಏನೋ ಒಂದಿಟ್ಟು ನಡ ನೋವಾಗೈತಂತ, ರೆಸ್ಟ್ ತಗೊಂತಾರ ಒಂದಿಟ್ಟು ಅವ್ರ ಕಡೆ ಗಮನ ಕೊಡ್ರಿ ಅಂತಂದ್ರ ಸಾಹೇಬ್ರ ನಡಿವ, ಅವ್ರಿಗೆ ಏನಾರ ಬೇಕೇನ ಕೇಳಿ ಮಾಡ್ಕೊಡಾಕ್ ಬರ್ತೈತಿ. ಆತ ತಗೋರಿ. ಮತ್ತು ಇವರು ಈ ಸ್ಪೆಷಲ್ ಅಡ್ಗೆ ಮಾಡಿದ್ದು ಉಂತಾರ ಇಲ್ಲ ಹಂಗಾರ ಅವಾರ? ಏನವ ಕೇಳ್ತೇನೆ ತಡಿ. ಮತ್ತು ಹಿಂಗೆ ಮಂದಿ ಬಂದಾರಲ್ಲ ಮನೀಗ, ಎಲ್ಲರಿಗೂ ಸ್ಪೆಷಲ್ ಅಡ್ಗೆ ಮಾಡ್ಯಾವ್ರಿ, ನಿಮಗೂ ಅದನ್ನ ಕೊಡೋದೇನು ಬೇರೆ ಏನಾರ ತಿಂತೀರನ ಅಂತ ಕೇಳೋನ್ ತಗೋ. ಅವರ ಯಾಕೆ ಬರಕ್ ಹೋದ್ರಿ? ಅವರ ಹೌದ್ರಿ, ಯಾಕೆ ಬರಕ್ ಹೋದ್ರಿ? ನಾವ ಅಲ್ಲಿ ಕೋಣೆಗೆ ಬರ್ತಿದ್ವಲ್ಲೇನ್ರಿ? ಏನೋ ಬಿದ್ದಿರಂತ ಆರಾಮಿಲ್ಲ ಅಂತ ನಿಮ್ಗೆ. ಯವ್ವ ಅದನ್ನ ಬಿಟ್ಟು ಹಾಕ. ಈಗ ಅಡ್ಗೆಗೆ ಏನೇನು ಮಾಡಿರಿ ಹೇಳ ಮೊದ್ಲು. ಏನಾರ ಸ್ಪೆಷಲ್ ಮಾಡಿರ್ನಾ? ಹ್ಞೂ ರೀ ಅವರ. ಮತ್ತೆ ನಿಮ್ಮ ಮನೆಗೆ ಯಾರು ಊರಿಂದ ಬಂದಾರ ಮತ್ತೆ ಸ್ಪೆಷಲ್ ಮಾಡದೆ ಇರಕ್ಕಾಕೈತನ? ಊರಿಂದ ಜನ ಬರಾಕತ್ತಾರ ಅಂತ ಹೇಳಿ ನಿಮ್ಗೆ ಹೆಂಗೆ ಗೊತ್ತಾಗೈತಿ? ಕನಸು ಗಿನಸು ಏನಾರ ಬಿದ್ದಿತ್ತೇನ? ಹೇಳ್ದಾಗ ಹೇಳ್ದ ಸ್ಪೆಷಲ್ ಅಡ್ಗೆ ಮಾಡಿಟ್ಬಿಟ್ಟಿರಿ. ಯಾವಾಗಾರ ನಾವು ಮನ್ಯಾಗಿದ್ದಾಗ ಮಾಡಂದ್ರೆ ಮಾಡಂಗಿಲ್ಲ. ಈಗ ಊರಿಂದ ಕರ್ಕೊಂಬಂದೇವಿ ಅಂದ್ಕೂಡ್ಲೆ ಮಾಡಿಟ್ಬಿಟ್ಟಿರಲ್ಲ. ಅದೇ ರೀ ಅವರ ಸಾಹೇಬ್ರು ಫೋನ್ ಮಾಡಿದ್ರ ರೀ, ಹಿಂಗೆ ಹಿಂಗೆ ಬರಾಕತ್ತೇವ್ರಿ, ಮತ್ತು ಊರಿಂದ ಅತಿಥಿಗಳನ್ನ ಕರ್ಕೊಂಡ್ ಬರಾಕತ್ತೇವಿ, ಏನಾರ ಒಂದಿಟ್ಟು ಅಡ್ಗೆ ಮಾಡ್ರಿ ಅಂದಿದ್ರ, ಅದಕ್ಕೆ ಸ್ಪೆಷಲ್ ಅಡ್ಗೆ ಮಾಡಿದ್ವಿ ರೀ. ಸ್ಪೆಷಲ್ ಅಡ್ಗೆ ಮಾಡಕ್ ನೀನು ಸಾಹೇಬ್ರು ಹೇಳಿದ್ರು? ಸಾಹೇಬ್ರೇನು ಹೇಳಿದ್ದಿಲ್ರಿ, ಮತ್ತು ಊರಿಂದ ಬರಾಕತ್ತಾರಲ್ರಿ, ಅವ್ರ ಸಲುವಾಗಿ ಮಾಡಿದ್ವಿ ರೀ. ಹೇಳಿ ಕೇಳಿ ಮಾಡೋದ್ ಕಲೀರಿ. ಈಗ ಆಗಿದ್ದಾಗ ಹೋತು. ಆ ಸ್ಪೆಷಲ್ ಅಡ್ಗೆ ಮಾಡಿದ್ದು ನನಗ ನನ್ನ ಗಂಡಗ್ ನೀಡ್ರಿ. ಅವೆರಡು ಮುದ್ಕ ಮುದ್ಕಿ ಬಂದಾವಲ್ಲ, ಅವಕ್ಕೆ ಅನ್ನ ಸಾರು ಬಡೀರಿ ಸಾಕು. ಅಯ್ಯ ಅವರ ಊರಿಂದ ಬಂದಾರಂತೀರಿ, ಅವ್ರಿಗೆ ಅನ್ನ ಸಾರು ರೀ ಮರ್ಯಾದೆ ಹೋದಂಗೆ ಆಗಲ್ರಿ. ಏನಿಲ್ಲ ತಗೋ, ಅವಕ್ಕೆ ಅನ್ನ ಸಾರುನ ಹೆಚ್ಚಾಗೈತಿ. ಇಲ್ಲಿ ನೋಡ ಪಾರ್ವತಿ, ನಿಮ್ಮ ಅಣ್ಣಾರ ಏನನ್ನ ಅದನ್ನ ಮಾಡು ಇದನ್ನ ಮಾಡು ಅಂತ ಹೇಳ್ಯಾರ ಅಂತ ಹೇಳಿ ಮಾಡಿದಿ ನೋಡ್, ಮತ್ ನಿನ್ ಕೈಯ ಕಡ್ದು ಬಿಡ್ತೀನಿ. ಯಾಕ್ರಿ ಅವರ ಅಣ್ಣಾರ ಹೇಳಿದ್ರೆ ಮಾಡಬಾರ್ದಂತೀರಿ? ನಿಮ್ಮ ಅಣ್ಣಾರ್ ಹೇಳಿದ್ರ ಮಾಡು, ಆ ಮುದುಕ ಮುದುಕಿ ಸಲುವಾಗಿ ಹೇಳಿದ್ರ ಮಾಡಬೇಡ್ರಿ. ಅವ್ರನ್ನ ಇಲ್ಲಿಂದ ಮೊದ್ಲು ಓಡಿಸ್ಬೇಕು, ಇಲ್ಲ ಇಲ್ಲೇ ಟಿಕಾಣಿ ಹುಡ್ತಾರ. ಬಂದ್ ಬಂದವ್ರಿಗೆ ಬೇಸಾಕಿದ್ದನ್ನೇನ್ ಧರ್ಮಛತ್ರ ಅಂತ ಮಾಡಿರ್ನ? ಏನಾರ ಮಾಡಿದ್ರ ನೋಡ, ನಿಮ್ ಪಗಾರದಾಗ ರೊಕ್ಕ ಕಟ್ ಮಾಡ್ಬಿಡ್ತೇನೆ. ಆ ತಗೋರಿ ಅವರ, ನಿಮ್ಮ ಮನೆ ವಿಷಯ ನಮಗೆ ಯಾಕ್ರಿ? ನೀವು ಹೇಳ್ದಂಗ ಮಾಡ್ತೇವೆ, ನಮಗೇನು. ಇವ್ರ ಏನ್ರಿ ಬಂದವರು ಊರಿಂದ? ಹಾ, ಇದ ಮುದುಕಿನ ಬಂದಿದ್ದು. ನಾ ಹೇಳಿದ್ದೆ ನೆನ್ಪೈತಲ್ಲ, ಹಂಗ ಮಾಡ್ರಿ. ಇವಕ್ಕೇನ್ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಏನ್ರಿ ಅವರ ಇವ್ರು ಹೆಂಗ್ ಮಾತಾಡ್ತಾರಲ್ಲ, ಯಾಕ್ರಿ ಅಂಥದ್ದು ಏನಾಗೈತ್ರಿ? ಹಂಗೇನಿಲ್ಲ ತಗೊಳ್ವ, ಆಕೀಗ ಒಂದಿಟ್ಟೆಲ್ಲ ತುಂಬೆ ಬಂದೈತಿ, ಆಕಿ ಹೇಳ್ದಂಗ ಕೇಳಂತ ಹೇಳಿ ಹೋದ್ಲೇನ ಮತ್ತ? ಹಂಗೆ ಹೇಳೋದಕ್ಕಿಂತ ಇಷ್ಟೆಲ್ಲ ಮಾತಾಡಿದ್ರು ನೋಡ್ರಿ. ಓ ಹೌದೇನು, ನಾ ಕೇಳಿಸ್ಕೊಂಡೆ ಬಿಡು, ಆದ್ರೆ ಒಂದಿಟ್ಟು ಲೇಟಾಗಿ ಬಂದಲ್ಲ, ಪೂರ್ತಿ ಗೊತ್ತಾಗ್ಲಿಲ್ಲ, ಅದಕ್ಕೆ ಕೇಳಿದೆ. ನೋಡ್ರಿ ಚಿಕ್ಕಮ್ಮರ, ಈಗ ಏನು ಮಾಡ್ಬೇಕು ನಮಗೂ ಗೊತ್ತಾಗವಲ್ದು. ಒಳ್ಳೆ ಧರ್ಮ ಸಂಕಟ. ಊಟಕ್ಕೆ ನೀಡಿದ್ವ್ಯಾ ಅವರ ಕಡೆ ಬಯಸ್ಕೋಬೇಕು, ನೀಡಿಲ್ಲೋ ಅಪರ್ ಕಡೆ ಬಯಸ್ಕೋಬೇಕು. ಏನು ಮಾಡ್ಬೇಕು ಏನ್ರಿಪ್ಪ, ಇದೊಳ್ಳೆ ಪಜಿತಿ ಬಂತು ನಮಗೆ. ನೀವು ಏನು ತಲೆ ಕೆಡ್ಸ್ಕೊಬೇಡ್ರವ, ಅಲ್ಲಕ್ಕಿಗೆ ಒಂದ್ಸರಿ ಬುದ್ಧಿ ಕಲ್ಸೇನಿ, ಆದ್ರೂ ಇಷ್ಟು ಮಾಡ್ತಾಳೆ ನೋಡಿಕಿ. ನಮ್ಮ ಪ್ರೀತಿ ಬುದ್ಧಿ ಕಲಿತ್ಲು, ಅವ್ರವ್ವ ಇನ್ನೂ ಕಲಿಯಕತ್ತಿಲ್ಲ. ಓ ಪ್ರೀತಿ ಅವ್ರ ಈಗ ಸುಧಾರ್ಸಾರೇನ್ರಿ? ಹ್ಞೂನ್ವಾ, ಆಕಿ ಪಾಪ ಎಲ್ಲ ತಿಳ್ಕೊಂಡು ತಪ್ಪಾತಂದ್ಲ, ಈಕಿನೊಬ್ಬಕಿನ ಸರಿ ಮಾಡ್ಬೇಕಾಗೈತಿ, ಈ ಹೆಂಗೆ ಮಾಡೋದ ಏನ್ವಾ? ಹೌದ್ರಿ ಅವರ, ಇವ್ರನ್ನೊಬ್ರನ್ನ ಸರಿ ಮಾಡ್ಬಿಟ್ರಿ ನಾ ಇವ್ರ ಮನಿ ನಂದ ಗೋಕುಲ ಆಕೈತ್ ನೋಡ್ರಿ. ಅದಕ್ಕವ ಮತ್ತೆ ನಿಮ್ಮ ಸಾಹೇಬ್ರು ನನ್ನನ್ನು ಕರ್ಕೊಂಡ್ ಬಂದಿದ್ದು. ಓ ಹೌದೇನ್ರಿ? ಓ ಅದಕ್ಕೆ ನಮ್ಮ ಅವ್ವಾರಿ ನಮ್ನಿ ಮಾಡಾಕತ್ತಾರ. ಆದ್ರೆ ಹೆಂಗ್ ಬುದ್ಧಿ ಕಲಿಸ್ಬೇಕನ್ನೋದು ತಿಳಿವಲ್ದಾಗೈತ್ ನೋಡು. ಅವರ ಅವ್ರಿಗೆ ಬುದ್ಧಿ ಕಲ್ಸಿದ್ರಾಗ ನಾವು ಕೈ ಜೋಡಿಸ್ತೇವ್ರಿ. ಹೌದ್ರಿ ಚಿಕ್ಕಮ್ಮರ, ನಿಮ್ಮ ಜೊತೆ ನಾವು ಕೈ ಜೋಡಿಸ್ತೇವ್ರಿ. ಏನ್ ಮಾಡ್ಬೇಕು ಹೇಳ್ರಿ, ನೀವು ಹೇಳ್ದಂಗ ನಾವು ಕೇಳ್ತೇವ್ರಿ. ಚಲೋ ಆತ್ ಬಿಡವ, ನಾ ಒಬ್ಬಕಿನ ಹೆಂಗ್ ಮಾಡೋದು ಅಂತ ಚಿಂತೆ ಮಾಡಕತ್ತಿದ್ದೆ. ನಾ ಹೇಳ್ದಂಗೆ ಕೇಳ್ತೀರಂದ್ರ ನಾ ಈಗ ಹೇಳ್ತೇನೆ ನೋಡು. ಹ್ಞೂ ಹೇಳ್ರಿ ಅವರ. ನಿಮ್ಮ ಚಿಕ್ಕಮ್ಮರ ಏನು ಹೇಳ್ಯಾರ ನೋಡು, ಅದು ಉಲ್ಟಾ ಮಾಡ್ಬೇಕು ನೀವು. ಅಂದ್ರ ನಿಮ್ಗೆ ಸ್ಪೆಷಲ್ ಅಡುಗೆ ಕೊಡಬೇಡ ಅಂದಾರ, ನಾವು ಕೊಡ್ಬೇಕು ಹೌದಲ್ರಿ? ಹಾ, ಮತ್ತೆ ನಿಮ್ಮನ್ನ ಮನಿ ಬಿಟ್ಟು ಕಳಿಸ್ಬೇಕು ಆದಷ್ಟು ಜಲ್ದಿ ಅಂತ ಹೇಳ್ಯಾರ್ರಿ. ಮನಿ ಬಿಟ್ಟು ಕಳಿಸ್ಲಾರ ನಾವು ನೋಡ್ಕೋಬೇಕು ಹೌದಲ್ರಿ? ಹ್ಮ್ ಹೌದು ನೋಡುವ, ಸರಿ ತಿಳ್ಕೊಂಡಿ ನೋಡು. ಗೊತ್ತಾತ್ ತಗೋರಿ ಅವರ, ಇನ್ ಮೇಲೆ ನೋಡ್ರಿ. ಅಥವಾ ಈಗ ಬಡ ಬಡ ಊಟಕ್ಕೆ ನೀಡ್ರಿ, ನಾ ಹೇಳಿದ್ ನೆನಪೈತಿಲ್ಲ? ಮತ್ತೆ ಅವಾರ್ ಕೇಳಿದ್ರಿ ಏನು ಹೇಳೋದ್ರಿ? ಸ್ಪೆಷಲ್ ಅಡ್ಗೆ ನೀಡ್ಬೇಡ ಅಂದಿದ್ದೆ, ಯಾಕೆ ನೀಡಿದ್ರಿ ಅಂತ ಜಗಳ ಮಾಡಿದ್ರ? ಅಯ್ಯ, ನೀವ ಹೇಳೋಗಿರಲ್ಲ ಅಂತೇಳಿ ದಬಾಯಿಸ್ಬಿಡೋದ? ಹೌದ್ರಿ ಚಿಕ್ಕಮ್ಮರ, ನೀವು ಹೇಳಕತ್ತಿದ್ ಸರಿ ಐತ್ ನೋಡ್ರಿ. ಹೆಂಗ್ ಮಾಡೋದಂದ್ರ ಆಕೀಗ ಆಕಿ ಹೇಳಿದ ಉಲ್ಟಾ ಮಾಡ್ಬೇಕು ನೀವು. ನೀನು ಭಾಳ ತಲೆ ಒಳಗೆ ತಗೊಂಡು ಅದಕ್ಕೆ ನಿನಗೆ ಹುಚ್ಚಿಡ್ದಂಗ ಆಕತೈತಿ ಅಂತ ಹೇಳಿ ನಾ ತಲೆ ಒಳಗೆ ತುಂಬ್ತೇನೆ ಆಕೀಗ. ಹಾ, ಹಿಂಗೆ ಮಾಡ್ಬೇಕು ನೋಡ್ರಿ ಅವರ. ಯಾಕಂದ್ರ ನೀವು ಇಬ್ರದಿರಿ, ಅದಕ್ಕೆ ನಾನು ಹೂ ಬಿಡ್ತೇನೆ. ಆಕಿ ಒಳ್ಳೇದ್ ಮಾತಾಡಿದ್ಲಂದ್ರ ಅಷ್ಟ ಆಕಿಗ ಅಂದಿದ್ದು ನೆನಪೈತಿ ಅಂತಂತ ಹೇಳಿ ಮಾಡ್ಬೇಕು. ಇಂಥವೇನಾರ ಹಲ್ಕಟ್ಗಿರಿ ಮಾಡಿದ್ಲಂದ್ರ ಅದ್ರ ಉಲ್ಟಾನ ಮಾಡಿ ನೀವ ಹೇಳಿದ್ದ ಅಂತ ಹೇಳಿ ಆಕಿನ ತಲೆ ಮೇಲೆ ಹಾಕ್ಬಿಡ್ಬೇಕು. ಹೆಂಗಂದ್ರ ಆಕಿಗ ಕನ್ಫ್ಯೂಸ್ ಆಗ್ಬಿಡ್ಬೇಕು, ನನಗೇನ ಆಕತೈತಿ ಅಂತ ಹೇಳಿ. ಹ್ಮ್, ನೀವು ಭಾರಿ ಉಪಾಯ ಮಾಡಿರ್ ಬಿಡ್ರಿ ಅವರ. ಹ್ಮ್ ಆಯ್ತವ, ಬರೀ ಊಟಕ್ಕೆ ನೀಡ್ ಬರ್ರಿ. ಮತ್ತ ಅವ್ವಾರಿಗೆ ಅಲ್ಲೇ ಕೋಣ್ಯಾಗ ತಗೊಂಡೋಗಿ ಕೊಡೋದೇನ್ರಿ ಪಾರ್ವತಿ? ಅವ್ವಾರಿಗೆ ಅಲ್ಲೇ ಕೋಣ್ಯಾಗ ಊಟಕ್ಕೆ ತಗೊಂಡ್ ಹೋಗಿ ಕೊಟ್ರ ಇವ್ರಿಗೆ ಸ್ಪೆಷಲ್ ಅಡಿಗೆ ಊಟಕ್ಕೆ ನೀಡಿದ ಹೆಂಗ್ ಗೊತ್ತಾಕೈತೆ ಹೇಳ? ಅವ್ರನ್ನೂ ಅಲ್ಲೇ ಕರೆದು ಊಟಕ್ಕೆ ಕುಂದ್ರಸೋನ್ ತಗೋ. ಸರಿ ಐತಲ್ರಿ ಅವರ? ಸರಿ ಆಯ್ತು, ಹಂಗ ಮಾಡ್ರ. ನೋಡ್ ಪಾರ್ವತಿ, ಎಲ್ಲ ನೆನ್ಪೈತಿಲ್ಲ? ನೆನ್ಪೈತ್ ತಗೋ ಬೇಜಿ. ಯಾಕಂದ್ರ ಪಾಪ ಸಾಹೇಬ್ರ ಮುಖ ನೋಡು, ಇವ್ರು ಒಬ್ರು ಸಲಾಗಿ ಅವ್ರು ಜಾಸ್ತಿ ತಲೆ ಕೆಡ್ಸ್ಕೊಳಕತ್ಬಿಟ್ಟಾರ. ಮನ್ಯಾಗ ನೆಮ್ಮದಿನೂ ಇಲ್ದಂಗ ಆಗ್ಬಿಟ್ಟೈತಿ. ಅವ್ರ ಮಕ್ಕಳು ಯಾರು ಇಲ್ಲಿ ಬರುವಲ್ರು. ಎಲ್ಲ ಸರಿ ಆದ್ರ ಮಗ ಸೊಸಿ ಮೊಮ್ಮಕ್ಕಳು ಜೊತೆಗಾರ ಇರ್ತಾರ ಒಂದಿಷ್ಟು ದಿವಸ. ಅವ್ ತಗೋ ಬೇಜಿ, ನನಗೂ ಗೊತ್ತಾತ ನಡಿ. ಚಿಕ್ಕಮ್ಮಾರ ಬರ್ರಿ ಊಟಕ್ಕೆ ಬರ್ರಿ. ಚಿಕ್ಕಪ್ಪಾರ ನೀವು ಊಟಕ್ಕೆ ಕುಂದ್ರಿ.
ಏನ್ ಮಾಡಿರಿ ಇಲ್ಲೇ? ಹೋಳ್ಗೆ ಮಾಡಿರ್ನ?
ಹ್ಞೂ ರೀ ಅಪ್ಪಾರ.
ರೊಟ್ಟಿ ಇಲ್ಲೇನ್ವಾ?
ರೊಟ್ಟಿನೂ ಐತ್ರಿ ಅಪ್ಪಾರ. ಮೊದಲು ಹೋಳ್ಗೆ ತಿನ್ಲಿ ಅಂತೇಳಿ ಹೋಳ್ಗೆ ನೀಡೈತ್ರಿ, ಆಮೇಲೆ ರೊಟ್ಟಿ ತಂದು ಕೊಡ್ತೇನೆ ರೀ.
ಬೇಡವಾ ನಂಗೆ ಹೋಳ್ಗಿ, ನನ್ಗೆ ರೊಟ್ಟಿ ಊಟನ ನೀಡ್ಬಿಡ್ರಿ.
ಆತ್ರಿ ಅಪ್ಪಾರ. ಪಾರ್ವತಿ, ಆ ರೊಟ್ಟಿ ಊಟ ಹಚ್ಕೊಂಡ್ಬಂದು ನೀಡು, ನಾ ಹೋಗಿ ಅವ್ವಾರನ್ನ ಕರ್ಕೊಂಬರ್ತೇನೆ ಊಟಕ್ಕೆ. ಹ್ಞೂ ಬೇಮ್ಮ, ಕೂತ್ಕೊಳ್ರಿ ಅಪ್ಪಾರ.
ಬೀಗ್ರನ್ ಕರ್ಕೊಂಬರ್ತೇನೆ ತಡಿಯವ್ವ. ಅಪ್ಪಾರ ಅಲ್ಯಾಕ್ ನಿಂತೀರಿ? ಬರ್ರಿ ಕುಂದ್ರಿ ಬರ್ರಿ ಊಟಕ್ಕ. ಇಲ್ಲೇ ಅದೇನ್ಪ, ನಾನು ಹಂಗಾರ ಕರ್ಕೊಂಬಂದ್ರ ಆತಂತೇಳಿ ಹೊಂಟಿದ್ದೆ ನೋಡಿ.
ಅವರ ಊಟಕ್ಕೆ ಬರ್ರಿ. ಪಾರ್ವತಿ, ಏ ಪಾರ್ವತಿ ಬಾಯ್ಲೆ. ಏನ್ರಿ ಅವರ? ನಾ ಏನು ಹೇಳಿದ್ದೆ, ನೀವೇನ್ ಮಾಡಿರಿ? ನೀವು ಹೇಳ್ದಂಗ ಮಾಡೇವಲ್ರಿ. ನಾ ಏನ್ ಹೇಳಿದ್ದು, ಎಲ್ಲಾರ್ಗೂ ಸ್ಪೆಷಲ್ ಅಡಿಗೆ ನೀಡಕ್ ಹೋಗ್ಬೇಡ ಅಂತ ಹೇಳಿದ್ನಿಲ್ಲ, ಬಂದವ್ರಿಗೆ ಅನ್ನ ಸಾರು ನೀಡ್ ಸಾಕಂತ ಹೇಳಿದ್ನಲ್ಲ ಅವರ. ನೀವ್ ಹಂಗಂದ್ರಿ? ಮತ್ತಿನ್ ಹೆಂಗಂದಿದ್ದೆ? ಇಲ್ರಿ ಅವರ, ಎಲ್ಲಾರ್ಗೂ ಸ್ಪೆಷಲ್ ಅಡ್ಗಿನ ನೀಡ್ ಅಂತ ಹೇಳಿದ್ರಿ. ಹೌದಾ, ಎಲ್ಲಾರ್ಗೂ ಹಂಗ ಹೇಳಿದಿ? ಈ ಯಾರ ಮನಿಗ್ ಬಂದವ್ರಿಗೆ ಹಂಗ ಅನ್ನ ಸಾರು ನೀಡ್ ಕಳಿಸ್ತಾರನ?
ಅಲ್ಲ ವಿಜಿ, ಏನಾಗೈತ್ ನಿನಗ?
ನೀವೊಬ್ರು ಸುಮ್ಮನಿರ್, ನಡಕ್ ಬಾಯ್ ಹಾಕಕ್ ಹೋಗ್ಬೇಡ್ರಿ. ನಾ ಹೇಳಿದ್ ಒಂದ್ ಮಾತು ಕೇಳಂಗಿಲ್ಲ ಇವ್ ಆಳ್ಗಳು. ಇಲ್ರಿ ಅವರ, ನೀವ್ ಹೇಳ್ದಂಗ ಕೇಳಿವ್ರಿ. ನೀವ ಎಲ್ಲ ಅಡ್ಗೆ ನೀಡ್ರಿ, ಒಂದು ಮರಿಲಾರ್ದಂಗ ಅಂತ ಹೇಳಿರಿ. ಹೌದ್ರಿ ಅವರ, ಹಂಗ ಹೇಳಿರಿ ನೀವು. ನಾ ಹಂಗ ಹೇಳೇ ಇಲ್ಲ, ನನಗೆ ಸರಿ ನೆನ್ಪೈತಿ.
ವಿಜಿ, ಎಲ್ಲಾರು ಮತ್ತೆ ಮರ್ತ್ಗಿದ್ಯೇನ?
ಅಯ್ಯೋ ಹೌದ್ರಿ ಬೀಗ್ರ, ಯಾಕ ಹೋಗಿ ಒಂದಿಟ್ಟು ತೋರ್ಸ್ಕೊಂಡ್ ಬರಕಾಗತ್ತಡ್ರಿ. ಯಾಕಂದ್ರ ಏನ್ ಮಾತಾಡಾರ ಅವ್ರಗ ನೆನಪಿರುವಲ್ದಾಗೈತಿ. ಅಷ್ಟಕ್ಕೂ ಯಾರ ಬಂದವ್ರಿಗ ಸಾದಾ ಅಡ್ಗೆ ಮಾಡಿ ನೀಡ್ತಾರನ? ಅದ್ರಾಗ ನಾವು ಬೀಗ್ರದಿವಿ, ನಮಗ ಹಿಂಗ್ ಮಾಡಕ್ ಆಕೇತೇನ್ರಿ? ಹೇಳ್ರಿ, ನಿಮ್ಮ ಮನೆಯವ್ರು ಎಷ್ಟು ಚಲೋ ಅದಾರ ಏನ್ ತಾನ.
ಹೌದ್ರಿ ಅವರ, ನೀವು ಅನ್ನಕತ್ತಿದ್ದು ಖರೆ ಐತ್ ನೋಡ್ರಿ. ನೀನ್ ತಲಿ ಸರಿ ಐತಿಲ್ಲ ನಿಂದ?
ಏನು ನಾನು ಹುಚ್ಚಿ ಪಟ್ಟ ಕಟ್ಬೇಕಂತ ಮಾಡಿರ್ನ? ನಾನು ಇವ್ರ ಮುಂದೆ ಹೇಳಿದ್ದು ಖರೇನ.
ಯವ್ವ, ಎಲ್ಲದಕ್ಕೂ ಒಂದು ರಗಳಿ ತಕೊಂಡ್ ನಿಲ್ಬೇಡ. ನಡ್ರಿ, ಬಡ ಬಡ ಊಟ ಮಾಡಿ ಏನೇನ್ ಕೆಲ್ಸ ಐತ್ ನೋಡ್ಕೋರಿ. ನೋಡ್ರಿ ಅವರ, ನನ್ನ ಹೆಂಡತಿ ಏನಾರ ಉಲ್ಟಾ ಸೀದಾ ಹೇಳಿಲ್ಲ ಅಂದ್ರೆ ಕೇಳಕ್ ಹೋಗ್ಬೇಡ್ರಿ. ಎಲ್ಲಾರ್ಗೂ ಚಲೋ ಅಡ್ಗೆ ಮಾಡಿ ಚಲೋದ್ನ ನೀಡ್ರಿ. ಅವ್ರ ಇರೋ ಅಷ್ಟು ದಿವಸ ಅವ್ರಿಗೆ ಚಂದ ನೋಡ್ಕೋಬೇಕು ನೋಡ್ರಿ.
ಹ್ಞೂ ರೀ ಅಪ್ಪಾರ, ಆದ್ರ ಅವಾರ್ ಹೇಳಿದ ಹಂಗರಿ.
ಮೊದಲು ನಿನಗ ಬಿಟ್ಟಿದ್ ಬಿಟ್ಟು ದವಾಖಾನಿ ಕರ್ಕೊಂಡು ಹೋಗ್ಬೇಕಾಗಿತ್ತು ತಡಿ. ಏನಾಗೈತೆ ಅಂತ ಹೇಳಿ ಅಲ್ಲೇ ತಲಿ ಸ್ಕ್ಯಾನ್ ಮಾಡಿ ನೋಡ್ತಾರ. ಬರ್ ಬರ್ತಾ ಯಾಕ ಹುಚ್ಚಿ ಹುಚ್ಚಿ ಮಾಡ್ದಂಗ ಮಾಡಕತ್ತಿದ್ದಿ.
ಅತ್ತಿರಿ, ಅಡಿಗೆ ಆಗೈತಿ, ಬರೀ ಊಟಕ್ಕೆ ನೀಡ್ತೇನೆ ನಿಮಗೂ ಮಾವಾರ್ಗೂ. ಅಕ್ಕ, ಮಾವಾರ್ನ ಊಟಕ್ಕೆ ಕರ್ಕೊಂಬ. ಹಾ ಸೀತಾ, ಹಂಗಾಗ್ಲಿ. ಮಾವಾರ ಅಡಿಗೆ ಆಗೈತಿ, ಊಟಕ್ಕೆ ಬರ್ರಿ. ಅತ್ತಿರಿ ಬರ್ರಿ ನೀವು.
ಸೀತಾ ನಡಿವ, ಎಲ್ಲಾರ್ಗು ಊಟಕ್ಕೆ ಹಚ್ಚ, ಎಲ್ರು ಕೂಡ ಉಣ್ಣೋಣ.
ಬ್ಯಾಡ್ರಿ ಅತ್ತಿ, ಮೊದ್ಲು ನೀವು ಮಾವಾರು ಮತ್ತೆ ಪ್ರೀತಿ ಅಕ್ಕ ಊಟ ಮಾಡ್ರಿ, ಆಮೇಲೆ ನಾ ಊಟ ಮಾಡ್ತೇನಂತ. ಬೇಡ ಸೀತಾ, ಮೊದ್ಲು ಮಾವ ಅತ್ತಿ ಊಟ ಮಾಡ್ಲಿ, ನಾನು ನಿನ್ನ ಆಮೇಲೆ ಊಟ ಮಾಡಕ್ ಬರ್ತೈತಿ.
ಯಾಕೆ ಸುಮ್ನ ನೀ ಊಟ ಮಾಡೋ ಮೊದ್ಲು ನೀ ಊಟ ಮಾಡೋ ಮೊದ್ಲು ಅಂತಂದೇಳಿ ಹಚ್ಚಿರಿ? ನಡೀರಿ, ಎಲ್ರೂ ಕೂಡ ಉಣೋನ್. ನಾ ಹೇಳಿದ್ ಸರಿ ಐತಿಲ್ಲ? ಸರಿ.
ಈಗ ನಾನು ಹೇಳಿದ ಅದ್ನ ಅಲ್ಲೇನ್ರಿ, ಶಂಕದಿಂದ ಬಂದ್ರನ ತೀರ್ತೀವ್ರೀಗ. ಸೀತಾ, ಇನ್ಮೇಲೆ ಎಲ್ರು ಕೂಡ ಉಣ್ಣೋದ್ ನೋಡುವ.
ಹ್ಞೂ ರೀ ಅತ್ತಿ, ಹಂಗಾಗ್ಲಿ ರೀ.
ಏನಾಕೈತಂದ್ರ ರೀ ಅತ್ತಿ, ಈಗ ಉಣ್ಣಾಕದು ನೀಡಿರ್ತೇವಿ, ನಡು ನಡು ಎದ್ದು ಉಣ್ಣಾಕ್ ನಿಡಾಕ ಸರಿ ಆಗೋಂಗಿಲ್ಲ. ಅದಕ್ಕ ನೀವ ಹಿರಿಯರ ಮೊದ್ಲು ಉಂಡ್ರ ನಾವ್ ಆಮೇಲೆ ಹಿಡ್ಕೊಂಡು ಉಣ್ಣಾಕ್ ಬರ್ತೈತಂತ. ಒಂದೊಂದ್ಸಲಿ ಅಡಿಗೆ ಕಡಿಮೆ ಬೀಳ್ತೈತಲ್ರಿ ಅತ್ತೆರ, ಅದಕ್ಕ ನೋಡಿ ನಿಮ್ದೆಲ್ಲಾರ್ದು ಮೊದ್ಲು ಊಟ ಆತ ಅಂತ ಅಂದ್ರ ಆಮೇಲೆ ನೋಡ್ಕೊಂಡು ನಾವು ಬೇಕಂದ್ರ ಮಾಡ್ಕೊಂಡು ತಿನ್ನಾಕ್ ಬರ್ತೈತಿ, ಇಲ್ಲಾಂದ್ರ ಇದ್ರೊಳಗ ಅಡ್ಜಸ್ಟ್ ಮಾಡಕ್ ಬರ್ತೈತಂತ. ಏನಿಲ್ಲ, ಈಡಂಗ್ ಅಡ್ಗೆ ಮಾಡ್ರಿ, ಉಳಿದ್ರ ಸಂಜೆ ಮುಂದ ಇಲ್ಲ ಮುಂಜಾನೆ ತಿನ್ನಾಕ್ ಬರ್ತೈತಿ. ನಮ್ಮ ಮನ್ಯಾಗ ಅಡ್ಗೆ ಕೇರ್ ಮಾಡಂಗಿಲ್ಲ ನಾವು, ಹಂಗಂತೇಳಿ ಈಡಂಗ್ ಉಳಿಯಂಗ್ ಮಾಡ್ಬೇಡ್ರಿ. ನಡಿವ, ಎಲ್ರು ಸೇರಿ ಊಟ ಮಾಡೋಣ.
ನೀವು ನಡೀರುವ, ನಾವು ಬಂದ್ವಿ.
ಯಾಕ್ರಿ, ಏನಾತ?
ಏನಿಲ್ಲ, ನಮ್ ದೊಡ್ಡವನ್ನ ಅಲ್ಲಿ ಕಳ್ಸಿದ್ವಿ ಅಂದ್ರ ಪ್ರೀತಿಯವ್ರ ಮನೀಗ. ನೀ ಹೆಂಗದಾಳ ಏನ? ಅದ್ರಾಗ ಬೇರೆ ನಿಮ್ಮ ಬೀಗ್ತಿ ತ್ರಿಷಷ್ಟಿ ಇದ್ದಂಗ ಅದಾಳವ. ಮನ್ಸಿಗೆ ಏನಾರ ನೋವಾಗೋಂಗ್ ಮಾತಾಡಿದ್ರ ಅಂತ ಹತ್ತೈತ ಅಷ್ಟ.
ಅಲ್ರಿ, ಅತ್ತೆರ ಬಗ್ಗೆ ನಿಮ್ಗೇನ್ ಗೊತ್ತಿಲ್ಲನ? ಎಲ್ಲಾರ ಹೋದ್ರ ಹಂಗ ಸರಳವಾಗಿ ಅನಸ್ಕೊಂಡ್ ಬರೋರಲ್ಲ ಅವ್ರು. ಒಂದೇನಾರ ಹಿಡಿದ್ರು ಅಂದ್ರ ಮುಗ್ಸೋ ತನಕ ಬಿಡೋಂಗಿಲ್ಲ. ನಮ್ ಬೀಗ್ತಿ ಸೇರಾದ್ರ ಅತ್ತೆರ ಸವಾ ಸೇರ್. ಅಕ್ಕಿ ಚಾಪಿ ಕೆಳಗ್ ನುಗ್ಗಿದ್ರ ಅತ್ತೆರ ರಂಗೋಲಿ ಕೆಳಗ್ ನುಗ್ಗುತ್ತಾರ ತಗೋರಿ. ಅವ್ರ ಬಗ್ಗೆ ಗೊತ್ತಿದ್ದು ಇಷ್ಟೆಲ್ಲ ಹೆದ್ರಾಕತ್ತೀರಂದ್ರ ಏನ್ ಹೇಳ್ಬೇಕು ಹೇಳ್ರಿ ನಿಮಗ? ಆ
ಹೌದಲ್ಲ? ಹ್ಮ್
ನಡ್ರಿ, ಉಂಡು ಬರೋಣ ಅಂತ. ಪಾಪ ಇಬ್ರು ತಾಟ್ ಹಚ್ಚಿ ಕಾಯಕತ್ತಾರ.
ಹ್ಮ್ ಬಾ. ಸ್ವಲ್ಪ ಸಮಯದ ನಂತರ.
ಅಕ್ಕ, ಬಡ ಬಡ ಹಂಗಾರ ಅಡ್ಗೆ ಮನೆ ಸ್ವಚ್ಛ ಮಾಡಿ ಒಂದ್ ಸ್ವಲ್ಪ ರೆಸ್ಟ್ ತಗೊಂಬರೋಣ ನಡಿ.
ಬಾ ಸೀತಾ.
ಅಕ್ಕ, ನಿಂಗೆ ಬೇಕಂದ್ರ ಸುಸ್ತಾದ್ರ ಹೋಗಿ ಮಕ್ಕೋ, ಯಾಕಂದ್ರ ಒಂದೇ ದಿವ್ಸಕ್ಕೆ ಇಷ್ಟೆಲ್ಲ ಕೆಲಸ ಮಾಡಿದ್ರ ಸುಸ್ತಾಕೈತಿ. ಸಂಜೆ ಮುಂದೆ ಬೇಕಂದ್ರ ಮತ್ತೆ ಮಾಡ್ಕೊಳಕ್ ಬರ್ತೈತಿ. ಈಗ ನಾ ಮಾಡಿಟ್ಟು ಬರ್ತೇನೆ ತಗೋ.
ಇರ್ಲಿ ತಗೋ, ಏನಾಗಂಗಿಲ್ಲ.
ನೋಡುವ, ಇವತ್ತ ಪ್ರೀತಿಯಿಂದ ಎಲ್ಲಾರು ಕೂಡ ಊಟ ಮಾಡಿದ್ವಿ, ಒಂದ್ ತುತ್ತು ಹೆಚ್ಚ ಹೋತು, ಹೌದಲ್ಲ?
ಹೌದ್ರಿ, ಇಂಥ ಖುಷಿ ಇಷ್ಟು ದಿವಸದಿಂದ ಕಳ್ಕೊಂಡ್ಬಿಟ್ನಲ್ಲ ಅಂತ ಬೇಜಾರಾಗತ್ತೈತಿ.
ಹ್ಮ್ ಕೂಡಿರೋದ್ರಾಗಿರೋ ಸುಖ ಜಗಳ ಮಾಡಿದ್ರಾಗ ಇರಂಗಿಲ್ಲ.
ಅವ್ವ.
ಏನ್ಪಾ ಇವತ್ತು ದೊಡ್ಡ ಬಂದಿ, ನಿನ್ನೆಲ್ಲ ದೊಡ್ಡ ಬಂದಿದ್ದಿ, ಏನ್ ಹಕೀಕತ್ ನಿಂದ? ಮತ್ತೆ ಕೆಲ್ಸ ಕೆಲ್ಸಕ್ಕೆ ಹೊಂಟಿಯ ಇಲ್ಲ?
ಅಯ್ಯ ಪಾಪ್ರಿ, ಯಾಕಂಗ ಹುಡುಗನ ಮೇಲೆ ಹರಿ ಹಾಯ್ತೀರಿ?
ಅಲ್ಲ, ನಿನ್ನೆನು ದೌಡ್ ಬಂದ, ಇವತ್ತು ದೌಡ್ ಬಂದಾನೆ, ಏನ್ ಅನ್ಕೋಬೇಕು ಹೇಳ?
ಪರ.
ಮತ್ತ ಎಲ್ಲಾ ಕೆಲಸ ಚಲೋ ಐತಿಲ್ಲ? ಮತ್ತೆ ಏನಾರ ಪ್ರಾಬ್ಲಮ್ ಆಗೈತೇನ್ಪಾ ಮಗನ?
ತಮ್ಮ, ಹೌದೇನ್ಪಾ?
ಹಂಗೇನಾರ ಇದ್ರೆ ಹೇಳ್ಪ ಯಪ್ಪ, ನಿಮ್ಮ ಅಪ್ಪಾರ್ ಬಂದೇನಾರ ಸರಿ ಮಾಡ್ಕೊಡ್ತಾರಲ್ಲೇ.
ಇಲ್ಲಿ ಬೇಯವ್ವ, ಹಂಗೇನಿಲ್ಲ. ಈಗ ಸ್ವಲ್ಪ ಕೆಲಸನೂ ಕಮ್ಮಿ ಅದಾವು, ಹಂಗಾಗಿ ಎಲ್ಲಾರು ಮನೆ ಕಳ್ಸಿದ್ರು.
ಹಂಗ ನಾ ಏನೋ ಅನ್ಕೊಂಡೆ ನೋಡು. ಮತ್ ಪಗಾರನಾರ ಕಟ್ ಮಾಡ್ತಾರಂತನ?
ಏನಿಲ್ಲ, ಅವ್ರು ಕೆಲ್ಸ ಇತ್ತು ಅಂತ ಅಂದ್ರ ಮಧ್ಯಾಹ್ನ ಒಂದ್ ತಾಸು ಎರಡು ತಾಸು ಜಾಸ್ತಿ ಕೆಲಸ ಮಾಡ್ಸ್ಕೊಂತಾರ. ಅವಾಗ ಒಂದ್ ತಾಸಿಂದ ಅಷ್ಟೇ ಒಟ್ಟಿ ಕೊಡ್ತಾರ. ಕೆಲ್ಸ ಇಲ್ಲ ಅಂದ್ರೆ ಒಂದ್ ಎರಡು ತಾಸು ಜಲ್ದಿ ಕಳಿಸ್ತಾರ, ಅಲ್ಲಿಗೆ ಅಲ್ಲಿಗೆ ಸಾಟಿ ಮಾಡ್ತಾರ.
ಹೌದೇನ್ಪ? ನಡಿ ಬಂಗಾರ ಉಣ್ಣು.
ಬ್ಯಾಡ ಬೇವ, ಊಟ ಆಗೈತಿ, ಡಬ್ಬಿ ಕಟ್ಟಿದ್ಲಲ್ಲ ಉಂಡ ಬಂದೇನಿ, ಒಂದೆರಡು ತಾಸು ನಿದ್ದೆ ಮಾಡ್ತೇನೆ. ಯಾಕೋ ಭಾಳ ಸುಸ್ತು ಅನ್ಸಾತೈತಿ.
ಯಾಕಪ್ಪ ಜ್ವರ ಗಿರ ಬಂದಾವೇನ?
ಇಲ್ರಿ ಅಪ್ಪಾರ, ಹಂಗೇನಿಲ್ಲ. ಇವತ್ತ ಸ್ವಲ್ಪ ಓಡಾಟ ಭಾಳ ಆತು ಆಫೀಸ್ನಾಗ. ಇವತ್ತ ಗಾಡಿ ಮೇಲೆ ಅಡ್ಡಾಡಿಲ್ರಿಪ್ಪ ನಾನು.
ಯಾಕಪ್ಪ ಗಾಡಿ ಮೇಲೆ ಅಡ್ಡಾಡ್ಬೇಕು ಬೇಡ?
ನನ್ನ ಗಾಡಿನ ಸರ್ವಿಸ್ ಕೊಟ್ಟಿನ ರೀ, ಅದು ಆಫೀಸ್ ಗಾಡಿನೂ ಇರ್ಲಿಲ್ಲ ಇವತ್ತು. ಹಾಗಾಗಿ ಎಲ್ಲ ನಡ್ಕೊಂತ ಮಾಡ್ಬೇಕಾತು, ಭಾಳ ಸುಸ್ತ ಆಕತ್ ಬಿಟ್ಟೈತೆ. ಅದಕ್ಕೆ ಒಂದೆರಡು ತಾಸು ಮಕ್ಕೊಂಡು ಎದ್ದಾಳ್ತೇನೆ.
ಹ್ಞೂ ಹೋಗ್ಪ ಹಂಗಾರ ಮಕ್ಕು.
ಏನಾರ ತ್ರಾಸ ಅದು ಇದ್ರೆ ಹೇಳ್ಪ, ಮುಚ್ಚಿಟ್ಕೋಬೇಡ, ನಾವೇನೋ ಅನ್ನಂಗಿಲ್ಲ ನಿಂಗ.
ಇಲ್ಲಿ ತಗೋ ಬೇವ, ಅಂಥವೇನಾರ ಇದ್ರ ಮನ್ಯಾಗ ಹೇಳಬೇಕಲ್ಲ, ಮುಚ್ಚಿಡಾಕ್ ಬರ್ತೈತೇನ? ಅಷ್ಟಕ್ಕೂ ನಿನ್ನ ಮಗ ಏನಾರ ಹಂಗೆ ಮಾಡ್ತಾನೇನ?
ಇಲ್ಲ ಬಿಡಪ್ಪ, ದೇವ್ರ ದಯೆಯಿಂದ ಎಲ್ಲ ಒಳ್ಳೇದಾಗಿದ್ರೆ ಸಾಕಷ್ಟ. ಹ್ಮ್, ಹೋಗ್ಪ ಮಕ್ಕು.
ನಾನು ಗಾಬಾಗಿದ್ದೆ ನೋಡಿ, ಇವ ಹಿಂಗ್ ದಿನ ಜಲ್ದಿ ಬರಾಕತ್ತಿದ್ ನೋಡಿ, ಏನಾಗೈತೆ ಏನ ಮತ್ತ ಕೆಲ್ಸ ಗಿಲ್ಸಕ್ ಹೊಂಟಾನ ಇಲ್ಲ, ಮತ್ ಕೆಲ್ಸ ಗಿಲ್ಸ ಬಿಟ್ಕೊಟ್ಟು ನಡುದಾರಾಗ ಎಲ್ಲಾರ ಅಡ್ಡಾಡ್ಕೊಂತ ಬಂದು ಟೈಮ್ ಪಾಸ್ ಮಾಡಕ್ ಆಗಂಗಿಲ್ಲಲ್ಲ, ಹಂಗ ಹೊಳ್ಳಿ ಮನಿಗ್ ಬರಾಕತ್ತಾನ ನಾನು ಅನ್ಕೊಂಡಿದ್ದೆ.
ಹ್ಮ್ ಹಂಗ ಯಾಕೆ ಮಾಡ್ತಾನ್ರಿ ಪಾಪ, ಇದ್ದಿದ್ದಂಗ ಹೇಳ್ತಾನ ನಮ್ಮ ರಾಮ, ಅವನ ಮೇಲೆ ಯಾಕ್ರಿ ಹಂಗ ಅನುಮಾನ ಪಡಕತ್ತೀರಿ?
ಹಂಗಲ್ಲ ಶಾರಿ, ಅಣ್ಣ ನೋಡಿದ್ರ ಚಲೋ ಕೆಲಸ ತಗದಾನ, ಇವನು ಹಿಂಗಿದ್ದಿದ್ರೊಳಗ ಚಲೋ ಅದಾನ, ಬಿಟ್ಕೊಟ್ಟು ಬಂದ್ರೆ ಹೆಂಗ್ ಹೇಳು? ಹೌದಲ್ಲ, ನಾಳೆ ಅದ್ರ ಸಲುವಾಗಿ ಅವ್ರಿಗೆ ಜಗಳ ಬರಬಾರ್ದು. ಮತ್ತೆ ಇವ್ನ ಕೆಲ್ಸ ಹಿಂಗೈತಂತಂದೇಳಿ ಒಂದಿಟ್ಟು ಆಸ್ತಿ ಒಳಗೆ ಜಾಸ್ತಿ ಕೊಟ್ಟೆ ಅಂತ ಇಟ್ಕೋ, ಅವಂಗ ಸಿಟ್ಟು ಬರಬಾರ್ದು. ಇವೆಲ್ಲ ನಿನಗೆ ಗೊತ್ತಾಗೋಲ್ಲ, ಇವೆಲ್ಲ ಜಗಳಕ್ಕೆ ಹಾದ್ಯಾಕೋ.
ನೀವೀಗ ಅಷ್ಟೆಲ್ಲ ಯೋಚನೆ ಮಾಡಕ್ ಹೋಗ್ಬೇಡ್ರಿ, ನಡೀರಿ. ಒಂದಿಟ್ಟು ಎಲ್ಲ ಒಳ್ಳೇದ್ ಯೋಚನೆ ಮಾಡ್ರಿ, ನಮ್ಗೆಲ್ಲಾರ್ಗು ಹೇಳ್ತೀರಿ, ನೀವೇನೇನೋ ಯೋಚನೆ ಮಾಡಕತ್ತೀರಿ ಇವತ್ತ. ಮತ್ ಹಿಂಗ ಮಾಡಿದ್ರ ನೋಡ್ರಿ, ಅತ್ತೆರಿಗೆ ಫೋನ್ ಮಾಡಿ ಹೇಳ್ಬಿಡ್ತೇನೆ.
ಇಲ್ವಾ, ಮನಿ ಅನ್ಕೂಡ್ಲೆ ಇವೆಲ್ಲ ಯೋಚನೆ ಮಾಡ್ಬೇಕಾಕೇತಿ. ನಾವು ಎದ್ರು ನಿಂತ್ರು ನಮ್ ತಲ್ಯಾಗ ಯೋಚನೆಗಳು ಬರ್ತಾನೆ ಇರ್ತಾವ.
ಹ್ಮ್ ಹಾ ತಗೋರಿ, ನಡ್ರಿ ಬರ್ರಿ. ಅತ್ತಿರಿ. ಹಾ ಸೀತಾ ಬಂದೇನ, ಚಲಾತ. ನಿನ್ ಗಂಡ ಬಂದಾನವ, ಅವಂಗ ಒಂದಿಟ್ಟು ಚಾದು ಮಾಡ್ಕೊಡು, ಯಾಕ ಒಂದಿಟ್ಟು ಸುಸ್ತನ್ನಕತ್ತಾನ, ಚಾ ಮಾಡ್ಕೊಟ್ಟು ಅವ್ನ್ ಮಕ್ಕೊಳಕ್ ಬಿಟ್ಬಿಡೇನ? ಹ್ಞೂ ರೀ ಅತ್ತಿ. ಆರಾಮದಾರಿಲ್ರಿ? ಆರಾಮದಾನವ, ಅವಂಗೇನಾಗಿಲ್ಲ. ಅವಂದು ಗಾಡಿಯನ್ನ ರಿಪೇರಿ ಕೊಟ್ಟಾನಂತ.
ಯಾವ ರಿಪೇರಿಗಲ್ಲ, ಸರ್ವಿಸಿಗೆ ಕೊಟ್ಟಾನ. ಮತ್ತ ಅಷ್ಟ್ರಾಗ ಆಫೀಸಿನ ಗಾಡಿನೂ ಸಿಕ್ಕಿಲ್ಲ ಅಂತ ಅವಂಗ. ಅದಕ್ಕ ಎಲ್ಲ ಅಡ್ಡಾಡ್ಕೋತ ಮಾಡ್ಯಾನ. ಸ್ವಲ್ಪ ಸುಸ್ತಾಗೈತಿ, ಬಿಸಿಲು ಬೇರೆ ಐತಲ್ಲ, ಬೇಕಾದಾಗ ಬಿಸಿಲು ಇರಂಗಿಲ್ಲ, ಬ್ಯಾಡಾದಾಗ ಬರ್ತೈತಿ.
ಬಿಸಿಲು ಬೇಕಾದಾಗ ಮೋಡಾಗಿರ್ತದ ನೋಡು.
ಅದಕ್ಕ ಒಂದಿಟ್ಟು ರೆಸ್ಟ್ ತಗೊಳ್ಳಿ ಬಿಡುವ.
ಹಂಗಾಗ್ಲಿ ರೀ ಮಾವ.